ಬಿಸಿ ರೋಡ್ನಲ್ಲಿ ಮುಸ್ಲಿಂ ಯುವಕರ Bike rally. ಪೊಲೀಸರ ನಿರ್ಬಂಧದ ನಡುವೆ ರ್ಯಾಲಿಯನ್ನು ನಡೆಸಿದ ಯುವಕರು. ಬೈಕ್ ರ್ಯಾಲಿಗೆ ಹಿಂದೂ ಸಂಘಟನೆಗಳಿಂದ ವಿರೋಧ. ಪರಿಸ್ಥಿತಿ ನಿಯಂತ್ರಣಕ್ಕೆ ತಂದಿದ್ದ ಪೊಲೀಸರಿಗೆ ಮತ್ತೆ ತಲೆನೋವು. ರಸ್ತೆ ಬ್ಲಾಕ್ ಮಾಡಿ ಬೈಕ್ ರ್ಯಾಲಿಯನ್ನು ನಡೆಸಿದಂತಹ ಯುವಕರು. ಎಸ್, ಏನು ಇವತ್ತು ಬಿಸಿ ರೋಡ್ನಲ್ಲಿ ಪರಿಸ್ಥಿತಿ ಹದಗೆಟ್ಟಿತ್ತು. ಜೊತೆಗೆ ಏನು ಹಿಂದೂ ಸಂಘಟನೆಗಳು ಒಂದು ರ್ಯಾಲಿಗೆ ಕರೆಯನ್ನ ಕೊಟ್ಟಿತ್ತು. ಅದರ ಮಧ್ಯೆ ರ್ಯಾಲಿ ಕೂಡ ಶಾಂತವಾಗಿ ಇದಾಯಿತು, ಜೊತೆಗೆ ಅಂದ್ರೆ ನಡೆಯಿತು. ಜೊತೆಗೆ ಅಲ್ಲಿನ ಮೆರವಣಿಗೆ ಕೂಡ ಶಾಂತವಾಗಿ ನಡೆಯಿತು. ಈ ಮಧ್ಯೆ ಅಲ್ಲಿನ ಕೆಲವು ಮುಸ್ಲಿಂ ಯುವಕರು ಪೊಲೀಸರು ಬೇಡ ಅಂತ ಹೇಳಿದ್ರು ಕೂಡ ಅವರ ಮಾತುಗಳನ್ನ ಕೇಳದೆ ರ್ಯಾಲಿಯನ್ನ ಮಾಡಿದ್ದಾರೆ. ಇದಕ್ಕೆ ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಹಿಂದೂ ಕಾರ್ಯಕರ್ತರು ವಿರೋಧವನ್ನ ಉಂಟು ಮಾಡ್ತಾರೆ. ಏನಂತ ಹೇಳಿದ್ರೆ, ಬಿಸಿ ರೋಡ್ನಲ್ಲಿ ಉದ್ವಿಗ್ನ ಪರಿಸ್ಥಿತಿ ಇರುವಂತಹ ನಡುವೆ ಮುಸ್ಲಿಂ ಯುವಕರ ಪ್ರಚೋದನಕಾರಿ ಈ ಬೈಕ್ ಸ್ಟಂಟ್ ನಡೆಸಿರುವಂಥದ್ದು. ಪ್ರಚೋದನಕಾರಿಯಾಗಿ ಬಿಸಿ ರೋಡ್ ಪೇಟೆಯಲ್ಲಿ ಬೈಕ್ ಸ್ಟಂಟ್. ಬಿಗಿ ಪೊಲೀಸ್ ಬಂದೋಬಸ್ತ್ ನಡುವೆ ಯುವಕರ Bike rally. ರಸ್ತೆ ತಡೆ ನಡೆಸಲು ಮುಂದಾದಂತಹ ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆಯ ಪೊಲೀಸರ ನಡುವೆ ಮಾತಿನ ಚಕಮಕಿ. ಎಸ್, ಬೈಕ್ ರ್ಯಾಲಿಯನ್ನ ಪೊಲೀಸರು ತಡೆಯೋದಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಆ ಯುವಕರು ಕೇಳೋದಿಲ್ಲ. ಅವರ ಏನು ಪೊಲೀಸರ ನಿರ್ಬಂಧ ಏನಿರುತ್ತೆ ಆ ಮಧ್ಯೆಯೇ ಬೈಕ್ ಸ್ಟಂಟನ್ನ ಯುವಕರು ಮಾಡ್ತಾರೆ. ಅಂದರೆ ಒಂದು ಕಡೆಯಲ್ಲಿ ಈ ಚಲೋಗೆಯನ್ನು ಕರೆಯನ್ನು ನೀಡಿತು ಹಿಂದೂ ಸಂಘಟನೆ, ಜೊತೆಗೆ ಈದ್ ಮಿಲಾದ್ನ ಏನು ಮೆರವಣಿಗೆ ನಡೀತಾ ಇತ್ತು, ಎಲ್ಲವನ್ನ ಶಾಂತವಾಗಿ ನೆರವೇರಿಸಿದ್ದು. ಜೊತೆಗೆ ಚಲೋ ಏನಿತ್ತು, BC road ಚಲೋ ಏನಿತ್ತು, ಆ ಒಂದು ಸಂದರ್ಭವನ್ನು ಕೂಡ ಪೊಲೀಸರು ಶಾಂತವಾಗಿ ನಿಭಾಯಿಸಿದ್ರು. ಆದ್ರೆ ಈ ಮುಸ್ಲಿಂ ಯುವಕರು ಏನಂತ ಹೇಳಿದ್ರೆ, ಇಷ್ಟೆಲ್ಲ ವಾದ ವಿವಾದಗಳು ಆಗ್ತಾ ಇದೆ, ಮಾತುಕತೆಗಳು ಬರ್ತಾ ಇದೆ, ಪರ ವಿರೋಧಗಳು ವ್ಯಕ್ತ ಆಗ್ತಾ ಇದೆ, ಬೈಕ್ ಸ್ಟಂಟನ್ನ ಮಾಡಬೇಡಿ ಅಂತ ಹೇಳಿದ್ರು ಕೂಡ ಅಲ್ಲಿ ಕೇಳೋದಿಲ್ಲ. ಆ ಸಂದರ್ಭದಲ್ಲಿ ಬೈಕ್ ರ್ಯಾಲಿಯನ್ನ ಮಾಡ್ತಾರೆ. ಆಗ ಹಿಂದೂ ಸಂಘಟನೆಗಳ ನಡುವೆ ಜೊತೆಗೆ ಪೊಲೀಸರ ನಡುವೆ ಮಾತಿನ ಚಕಮಕಿ ಕೂಡ ನಡೆಯುತ್ತೆ. ಈ ಸಂದರ್ಭದಲ್ಲಿ ಏನು ರ್ಯಾಲಿಯನ್ನ ಯುವಕರು ನಡೆಸ್ತಾರೆ, ಆವಾಗ ಏನು ಅಂತ ಹೇಳಿದ್ರೆ ಮಾತಿನ ಚಕಮಕಿ ನಡೆಯುತ್ತೆ ಪೊಲೀಸರ ಮಧ್ಯೆ ಕೂಡ, ಜೊತೆಗೆ ಅಲ್ಲಿನ ಹಿಂದೂ ಸಂಘಟನೆ, ಅಲ್ಲಿ ಏನು ಹಿಂದೂ ಸಂಘಟನೆಗಳು ಇರುತ್ತೆ, ಆ ಮಧ್ಯೆ ಮಾತಿನ ಚಕಮಕಿ ನಡೆಯುತ್ತೆ. ಆದರೆ ಅದಾವುದಕ್ಕೂ ಕ್ಯಾರನ್ನ ಮಾಡದೆ ಪೊಲೀಸರ ಒಂದು ಏನು ಭಯಕ್ಕೂ ಕೂಡ ಜಗ್ಗದೆ ಅಲ್ಲಿ ಯುವಕರು ರ್ಯಾಲಿಯನ್ನು ನಡೆಸ್ತಾ ಇರೋದನ್ನು ಗಮನಿಸ್ತಾ ಇದ್ದೀರಿ. ದೃಶ್ಯವನ್ನು ನೋಡಿ ಯಾವ ರೀತಿ ಉದ್ದಟತನವನ್ನ ಮೆರಿತಾ ಇದ್ದಾರೆ ಅನ್ನುವಂಥದ್ದು. ಯಾರೇ ಆಗಿರಲಿ, ಪೊಲೀಸರ ಭಯ ಇವರಿಗೆ ಇಲ್ವಾ? ಕಾನೂನಿನ ಭಯ ಇವರಿಗೆ ಕಾಡ್ತಾ ಇಲ್ವಾ? ಈ ರೀತಿಯ ಉದ್ದಟತನವನ್ನ ಅವರು ಯಾಕೆ ಮೆರಿತಾ ಇದ್ದಾರೆ ಇಲ್ಲಿ ಗಮನಿಸಿ. ಹಾಗಾದ್ರೆ ಪೊಲೀಸರು ಲೆಕ್ಕಕ್ಕೆ ಇಲ್ವಾ ಇವರಿಗೆ ಅಂತ ಹೇಳಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೆ ಪೊಲೀಸರು ಎಷ್ಟು ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಅನ್ನೋದನ್ನ ನೀವು ಬೆಳಗಿನಿಂದ ಗಮನಿಸ್ತಾ ಇದ್ದೀರಿ. BC ರೋಡ್ನಲ್ಲಿ ಪರಿಸ್ಥಿತಿಯನ್ನ ಯಾವ ರೀತಿ ಪೊಲೀಸರು ಒಂದು ಹತೋಟಿಗೆ ತಂದಿದ್ದಾರೆ ಅನ್ನುವಂಥದ್ದು. ಆ ಸಂದರ್ಭದಲ್ಲೇ ಈ ಯುವಕರು ತಮ್ಮ ಉದ್ದಟತನವನ್ನ ಮುಂದುವರಿಸ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಪೊಲೀಸರಿಗೆ ಜೊತೆಗೆ ಅಲ್ಲಿ ಹಿಂದೂ ಸಂಘಟನೆಗಳಿಗೆ ಮಾತಿಗೆ ಮಾತು ಬೆಳೆಯುತ್ತೆ. ಅಲ್ಲಿ ತಡೆಯನ್ನು ಒಡ್ಡುವಂಥ ಕೆಲಸವನ್ನ ಹಿಂದೂ ಸಂಘಟನೆಗಳು ಮಾಡುತ್ತೆ. ಆದರೆ ಇದೇ ಪರಿಸ್ಥಿತಿಯನ್ನ ಒಂದು ಅಷ್ಟು ಕೂಡ ವಿವೇಚನೆ ಇಲ್ವಾ ಅನ್ನುವಂಥದ್ದು ಇವರಿಗೆ. ಮೊದಲೇ ಪರಿಸ್ಥಿತಿ ಹದಗೆಟ್ಟಿದೆ. ಅತ್ತ ನಾಗಮಂಗಲ ಒಮ್ಮೆ ಹೊತ್ತಿ ಉರ್ದು ಶಾಂತ ಆಗಿ ಈ ಕಡೆ ಇಲ್ಲಿ ಮಸೀದಿಗೆ ಕಲ್ಲು ತೂರಾಟವನ್ನು ನಡೆಸಿರುವಂಥದ್ದು, ಜೊತೆಗೆ ಆಡಿಯೋ ವೈರಲ್ ವಿಚಾರಗಳು ಕೂಡ ಬಹಳಷ್ಟು ಸದ್ದು ಮಾಡಿತ್ತು ಆ ಸಂದರ್ಭ. ಅದೇ ಈಗ BC ರೋಡ್ನಲ್ಲಿ ಹಿಂದೂ ಸಂಘಟನೆ BC road ಚಲೋಗೆ ಕರೆಯನ್ನು ಕೊಟ್ಟಿತ್ತು. ಇದನ್ನು ಶಾಂತವಾಗಿ ನಿಭಾಯಿಸಬೇಕು ಅಂತ ಪೊಲೀಸರು ಪ್ರಯತ್ನ ಪಡ್ತಾ ಇದ್ದ ಸಂದರ್ಭದಲ್ಲೇ ಈ ರೀತಿಯ ಉದ್ದಟತನ ಈ ಯುವಕರದ್ದು ಯಾಕೆ ಅಂತ ಹೇಳಿ, ಅಂದ್ರೆ ಇವರಿಗೆ ಶಾಂತಿ ಬೇಕಾಗಿಲ್ವಾ? ಹಾಗಾದ್ರೆ ಶಾಂತಿ ಅನ್ನೋದು ಕನಸಿನ ಮಾತು. ಹಾಗಾದ್ರೆ ಇಲ್ಲಿ ಯಾಕೆ ಈ ರೀತಿಯ ವರ್ತನೆ, ಉದ್ದಟತನ ಅನ್ನುವಂಥದ್ದು? ಭಾರತೀಯರಾಗಿದ್ದುಕೊಂಡು, ಭಾರತೀಯ ಪ್ರಜೆಯಾಗಿ ಇದ್ದುಕೊಂಡು ಯಾವ ರೀತಿ ಸಂವಿಧಾನಕ್ಕೆ ಗೌರವವನ್ನು ಕೊಡಬೇಕು, ಯಾವ ರೀತಿ ಕಾನೂನನ್ನ ಪಾಲನೆ ಮಾಡಬೇಕು ಅಂತ ನಾವು ಇವರಿಗೆ ಹೇಳಿಕೊಡ್ಬೇಕಾ? ಅಷ್ಟು ಎಜುಕೇಶನ್ ಇವರಿಗಿಲ್ಲ ಅಂತ ಆಯ್ತು. ಹಾಗಾದ್ರೆ ಮೊದಲೇ ಹೊತ್ತಿ ಉರಿದಂತಹ ಪರಿಸ್ಥಿತಿಯಿಂದ ಮತ್ತಷ್ಟು ಆ ಉರಿಯುವ ಬೆಂಕಿಗೆ ತುಪ್ಪವನ್ನು ಸುರಿತಾರೆ ಅಂತ ಹೇಳ್ತಾರೆ ಅಲ್ವಾ, ಆ ರೀತಿಯ ಒಂದು ಉದ್ದಟತನ ಇಲ್ಲಿ. ಅದು ಹಿಂದೂಗಳೇ ಮಾಡಲಿ ಅಥವಾ ಮುಸ್ಲಿಂ ಯುವಕರೇ ಮಾಡಿರ್ಲಿ, ಅದು ತಪ್ಪು ತಪ್ಪೇ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಅಲ್ಲಿ ಎಲ್ಲವೂ ಶಾಂತವಾಗಿರುವಂತಹ ಸಂದರ್ಭದಲ್ಲೇ ಇಲ್ಲಿ ಕೆಲವು ಯುವಕರು ರ್ಯಾಲಿಯನ್ನು ನಡೆಸಿರುವಂಥದ್ದು ಯಾಕೆ ಬೇಕಾಗಿತ್ತು ಇಂತಹ ಒಂದು ಮನಸ್ಥಿತಿ?
ನಿಮಗೆ ಸಮಾಜದಲ್ಲಿ ಶಾಂತಿ ಬೇಡ, ಸುವ್ಯವಸ್ಥೆ ಬೇಡ, ಯಾರ ಮನೆ ಹಾಳಾದ್ರೂ ಪರವಾಗಿಲ್ಲ, ನಮ್ಮನೆ ಚೆನ್ನಾಗಿದೆ ಸಾಕು ಅನ್ನುವಂತಹ ಮನಸ್ಥಿತಿ ನಿಮ್ದು. ಹಾಗಾದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ಹಿರಿಯರ ಒಂದು ತ್ಯಾಗ ಬಲಿದಾನಗಳು ಏನಾಗಬೇಕು? ಆ ದೇಶದ ಕಾನೂನಿಗೆ, ಆ ದೇಶದ ವ್ಯವಸ್ಥೆಗೆ ಗೌರವವನ್ನು ಕೊಡಬೇಕು ಅಂತ ಹೇಳುವುದನ್ನು ನಾವು ಕಲಿಸಿಕೊಡ್ಬೇಕಾ ನಿಮ್ಗೆ? BC ರೋಡ್ನಲ್ಲಿ ಈ ರೀತಿಯ ಉದ್ದಟತನವನ್ನು ನೀವು ಮೆರಿತೀರಿ ಅಲ್ವಾ? ಯಾಕೆ ಈ ರೀತಿಯ ವರ್ತನೆ? ಒಂದು ಸಣ್ಣ ಸಂಸ್ಕಾರ ಅನ್ನುವಂತಹ ಪಾಠ ಕೂಡ ನಿಮ್ಗೆ ಆಗ್ಲಿಲ್ವಾ ಇಲ್ಲಿ? ಯಾಕೆ ಈ ರೀತಿಯ ವರ್ತನೆಯನ್ನು ತೋರಿಸ್ತಾ ಇದ್ದೀರಿ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಪ್ರಶ್ನೆ. ಎಲ್ಲರೂ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಪೊಲೀಸರು ತಡೆಯುವಂತಹ ಪ್ರಯತ್ನವನ್ನು ಮಾಡಿದ್ರು ಕೂಡ ನೀವು ಈ ರೀತಿಯ ಮನಸ್ಥಿತಿಯನ್ನು ಅಲ್ಲಿ ತೋರಿಸಬೇಕು ಅಂತ ಹೇಳಿದ್ರೆ ಇದಕ್ಕೆ ಕಾರಣ ಏನು? ಪರಿಸ್ಥಿತಿ ಶಾಂತವಾಗಿಲ್ಲ, ಆ ಸಂದರ್ಭದಲ್ಲಿ ಶಾಂತವಾಗಿರ್ಲಿಲ್ಲ. ಮತ್ತೆ ಪರಿಸ್ಥಿತಿಯನ್ನು ಪೊಲೀಸರು ಶಾಂತಗೊಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲೇ ಕೆಲವರು ಮುಸ್ಲಿಂ ಯುವಕರು ಪುಂಡಾಟವನ್ನ ಮೆರಿತಾ ಇರುವುದನ್ನ ನೀವು ಗಮನಿಸಿ. ನಾವು ಚೆನ್ನಾಗಿರ್ಬೇಕು, ಅವರು ಚೆನ್ನಾಗಿರ್ಬೇಕು ಅಂತ ಮನಸ್ಥಿತಿಯನ್ನು ಹೊಂದಿದವರಾಗಿದ್ರೆ ನೀವು ಈ ರೀತಿಯ ವರ್ತನೆಯನ್ನು ತೋರಿಸ್ತಾ ಇರಲಿಲ್ಲ. ಅಲ್ಲಿ ಮತ್ತಷ್ಟು ಜಗಳ ಆಗುವಂತ ಸನ್ನಿವೇಶ ಇತ್ತು. ಅಲ್ಲಿ ಹಿಂದೂ ಸಂಘಟನೆಗಳು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ವು. ಈಗ ಬೇರೆ ಪ್ರಕರಣಗಳ ಸಂದರ್ಭದಲ್ಲೂ ಕೂಡ ನೀವು ಈ ರೀತಿ ವರ್ತನೆಯನ್ನು ಮಾಡಬೇಡಿ ಅಂತ ಹೇಳಿದ್ರೆ ಕೆಲವರು ಪ್ರತಿಭಟನಾಕಾರರು ಅಲ್ಲಿ ಸುಮ್ಮನಾಗ್ತಾ ಇದ್ರು. ಆದರೆ ಇಲ್ಲಿ ಹಾಗಾಗ್ಲಿಲ್ಲ. ಪೊಲೀಸರ ಮಾತಿಗೂ ಕೂಡ ಕ್ಯಾರೆ ಅಂತ ಹೇಳಲಿಲ್ಲ. ಉದ್ದಟತನವನ್ನ ಮೆರಿತಾ ಹೋದ್ರಿ. ಏನ್ ಸಾಧನೆ ಮಾಡ್ತೀವಿ ನೀವು ಹಾಗಾದ್ರೆ ಈ ಒಂದು ಹೀಗೆ ಮಾಡೋದ್ರಿಂದ ಏನ್ ಸಿಗುತ್ತೆ ಅಂದ್ರೆ ಯಾರಾದರೂ ಕುಮ್ಮಕ್ಕನ್ನ ಕೊಟ್ಟಿದಾರ ನಿಮ್ಗೆ ಈ ಒಂದು ಹೀಗೆ ಮಾಡಿ ನೀವು ಅಂತ ಹೇಳ್ಕೊಂಡು? ಸ್ವಲ್ಪ ಭಯ ಬೀಳಿಸ್ತೀವಿ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅನ್ನುವಂತಹ ವರ್ತನೆಯನ್ನ ತೋರಿಸಿದ್ರೆ ಎಲ್ಲರೂ ಭಯ ಪಡ್ತಾರೆ ಅನ್ನುವಂಥದ್ದನ್ನ ನೋಡಿದ್ರಾ? ನೀವು ಹೀಗೆ ಮಾಡಿದ್ರೆ ಖಂಡಿತವಾಗ್ಲೂ ಈಗ ವಿಡಿಯೋ ಏನು ಚಿತ್ರೀಕರಣ ಆಗಿದೆ. ಸೊ ಈ ಒಂದು ದೃಶ್ಯಗಳನ್ನು ಆಧರಿಸಿ ಬಂಧನ ಆಗುವಂತಹ ಸಾಧ್ಯತೆಗಳು ಕೂಡ ಬಹಳಷ್ಟು ಇದೆ. ಅಂದ್ರೆ ಆ ಸಂದರ್ಭದಲ್ಲಿ ಪೊಲೀಸರಿಗೆ ಪರಿಸ್ಥಿತಿಯನ್ನು ಸರಿಯಾಗಿ ನೋಡ್ಲಿಕ್ಕಾಗುದಿಲ್ಲ, ಯಾರು ಏನು ಅಂತ ಹೇಳ್ಕೊಂಡು. ಈಗ ಈ ದೃಶ್ಯವನ್ನ ಗಮನಿಸ್ತಾ ಹೋದ್ರೆ ಯಾರು ಈ ರೀತಿಯ ಉದ್ದಟತನವನ್ನ ಮೆರೆದಿದ್ದೀರಿ ಅನ್ನೋದು ಗೊತ್ತಾಗತ್ತೆ.
ಅಂದ್ರೆ ಯಾರಿದ್ದಾರೆ ಹೀಗೆ ಮಾಡೋದಕ್ಕೆ ಹೇಳಿದವರು ಯಾರಿದ್ದಾರೆ ಅಂದ್ರೆ ಈಗ ಆಡಿಯೋ ಏನು ವೈರಲ್ ಆಗ್ತಾ ಇದೆ, ಅವರೊಬ್ಬರು ಏನು ಶರೀಫ್ ಹಸನರಂತ ಆಡಿಯೋ ಏನಿತ್ತು ಅದರಲ್ಲಿ ಕೂಡ ಈಗ ಅವರೇ ಹೌದಾ ಅಥವಾ ಅಲ್ವಾ ಅನ್ನುವಂಥದ್ದು ಕೂಡ ಸ್ಪಷ್ಟ ಇಲ್ಲ. ಸೊ ಅದು ಈಗ ತನಿಖೆ ಆಗಬೇಕು. ತನಿಖೆಯ ಮೂಲಕ ಅವರದ್ದೇ ಆಡಿಯೋ ಅನ್ನೋದು ಕೂಡ ಗೊತ್ತಾದ ನಂತರದಲ್ಲಿ ಅವರಿಗೂ ಕೂಡ ಅಲ್ಲಿ ಬರೆ ಬೀಳುವಂಥದ್ದು ಇರುತ್ತೆ, ಬರೆ ಬೀಳುವಂಥ ಸಾಧ್ಯತೆ ಇರುತ್ತೆ. ಇಷ್ಟೆಲ್ಲ ಆಗ್ಲಿಕ್ಕೆ ಕಾರಣ ಆಗಿರುವಂಥದ್ದು ಆ ಒಂದು ಆಡಿಯೋ. ಆ ಆಡಿಯೋದಿಂದ ಈಗ ರ್ಯಾಲಿ ನಡೀತಾ ಇರುವಂಥದ್ದು. ಅಂದ್ರೆ ಕರ್ನಾಟಕದಲ್ಲಿ ಅದ್ರಲ್ಲೂ ಕೂಡ ಮಂಗಳೂರಲ್ಲಿ ಈ ರೀತಿ ಆಗುತ್ತೆ ಅಂತ ಹೇಳಿದ್ರೆ, ಕಾನೂನಿನ ಭಯ ಇಲ್ಲ ಅಂತ ಹೇಳಿದ್ರೆ ಯಾವ ರೀತಿಯ ಮನಸ್ಥಿತಿ ನಿಮ್ದು ಅಂತ ಯೋಚನೆ ಮಾಡಬೇಕು. ನೋಡೋಣ ಈ ಒಂದು ಸಮಸ್ಯೆಯನ್ನ ಪೊಲೀಸರು ಯಾವ ರೀತಿ ನಿಭಾಯಿಸ್ತಾರೆ, ಕಾನೂನಿನ ಭಯವನ್ನ ಈ ಪುಂಡರಿಗೆ ಯಾವ ರೀತಿ ಕಲಿಸ್ತಾರೆ ಅನ್ನೋದನ್ನ ನೋಡೋಣ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Your dream home at Rohan Estate Neermarga Hills is within reach, with plots starting at just rupees 40,000 per month. Owning a piece of this paradise is easier than ever. Bank loan facilities are available to make your dream a reality. Don't miss this opportunity to invest in Mangalore's most promising development. Call now to book your plot and start building the life you've always wanted. Rohan Estate Neermarga Hills, where your future home awaits at just rupees 40,000 per month.
Call us now at 98454 90100.